ಆ ರೀತಿ ಆಯೋಜನೆ ಮಾಡಬೇಕು. ನಾವು ಬಂದು ಇಲ್ಲಿ ಕಾದ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾರೆ, ಕಾರ್ಯಕ್ರಮ ಆಗದೆ ಪ್ರಯೋಜನ.
ಆಮೇಲೆ ಅಲ್ಲಿ ಇದೆಲ್ಲ ಹೋಗ್ಬೇಕು.
ಜವಾಬ್ದಾರಿ ಆಚರಣೆ ಇಷ್ಟ ಇದೆ ಅಂದ್ರೆ ಮಾಡ್ಕೊಡ್ಬೇಕು. ಸುಮ್ಮನೆ ಮಾಡಿ ಒಂದು ನಮ್ಮ ಸಮುದಾಯಕ್ಕೆ ಅವಮಾನ ಮಾಡ್ದಂಗೆ ನೀವು ಮಾಡ್ತಾ ಇದ್ದೀರ. ಇಲ್ಲಿರೋ ಅಧಿಕಾರಿಗಳು 10 ಜನ ಅಧಿಕಾರಿ ಇಲ್ಲ. ಅಲ್ಲ, ನೀವೇ ಕ್ರಮ ವಹಿಸಿದ್ರೆ ಯಾವ ಅದೇ ಬೇರೆ ಒಂದು ಒಕ್ಕಲಿಗರ ಸಮುದಾಯ, ಬೇರೆ ಬೇರೆ ಸಮುದಾಯಗಳಿಗಾದ್ರೆ ಎಷ್ಟು ಜನ ಇರ್ತಾ ಇದ್ರೆ ಅಧಿಕಾರಿಗಳು? ಹೌದು ಮೇಡಮ್, ನಿನ್ನೆ ಕ್ರಮ ಏನ್, ನಿನ್ನೆ ಏನ್ ಕ್ರಮ ತಗೊಂಡಿದ್ದೀರಿ ಇವತ್ತು? ಅಧಿಕಾರಿಗಳ ಹತ್ರ ಏನ್ ಕ್ರಮ ತಗೊಂಡಿದ್ದೀರಿ ಹೇಳಿ.
ಮೊನ್ನೆ ಏನು ಬಸವೇಶ್ವರ ಜಯಂತಿ ಆಗಿದೆ, ಅದಕ್ಕೆ ನಾವು ಮೂರು ಜನ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿಲ್ಲ. ಅವ್ರಿಗೂ ನಾವು ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ವಿ. ಅವ್ರ ರಿಪ್ಲೈಗೆ ನಾವು ವೆಯ್ಟ್ ಮಾಡಿದ್ವಿ. ಇವತ್ತು ಯಾವ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿಲ್ಲ, ಅವ್ರ ಮೇಲೂ ಸೇಮ್. ಇಲ್ಲಿ ಜಯಂತಿ ಜಯಂತಿಗೆ ನಾವು ಭೇದ ಭಾವ ಮಾಡಲ್ಲ. ಎಲ್ಲ ಜಯಂತಿಗಳು ನಮಗೆ ಅಷ್ಟೇ ಸಮಾನತೆಯನ್ನು ಹೊರಡಿಸುತ್ತೆ. ಅದು ಶಂಕರಾಚಾರ್ಯ ಜಯಂತಿ ಆಗಲಿ, ಬಸವಣ್ಣವರಾಗಲಿ, ಯಾವುದೇ ಜಯಂತಿಗಳಾದ್ರೂ ಎಲ್ಲಾನು ನಮ್ಮ ರಾಷ್ಟ್ರೀಯ ಹಬ್ಬದ ಸಮಿತಿಯಲ್ಲಿ ಒಂದೇ ಸ್ಥಾನ ಹೊಂದುತ್ತದೆ. ಇಲ್ಲಿ ಕರ್ತವ್ಯ ಲೋಪ ಯಾರಿಂದ ಆಗಿದೆ ಅವ್ರ ಮೇಲೆ ನಾವು ಕ್ರಮ ವಹಿಸಬೇಕು.
ಅದೆಲ್ಲ ಕರ್ತವ್ಯ ಲೋಪ ಇದೆ. 11:45ಕ್ಕೆ, 11 ಗಂಟೆಗಿತ್ತು, 11:45ಕ್ಕೆ ಪ್ರಾರಂಭ ಆಯಿತು. 11:30ಗೆ ಸಮುದಾಯದವರು, ಎಲ್ಲ ಸಮುದಾಯದವರು ಇಲ್ಲಿದ್ದೀರಿ. ನೀವು ಅಧಿಕಾರಿಗಳು ಒಬ್ಬರಿಲ್ಲ, ಒಬ್ಬರಿಲ್ಲ ಅಂದ್ರೆ ಏನ್ ಮೇಡಮ್ ಅರ್ಥ ಅಲ್ಲ?
ಅಲ್ಲ, ಬಂದಿದ್ದಾರೆ, ಎದ್ದು ನಿಂತ್ಕೊಳ್ಳಿ.
ಎಲ್ಲಿದ್ದಾರೆ ಹೇಳಿ? 10 ಜನ ಇದ್ದಾರೆ ಆಡಳಿತದಲ್ಲಿ, ತಾಲೂಕು ಆಡಳಿತದಲ್ಲಿ 200 ಜನ ಇದ್ದಾರೆ ಮೇಡಮ್.
ಇನ್ನು ಅಲ್ಲ, ನಾವು ಇಲ್ಲಿ ಹೇಳಿರೋದು.
ಶಿಡ್ಲಘಟ್ಟ ತಾಲೂಕು ಆಡಳಿತದಿಂದ ಕಾಟಾಚಾರಕ್ಕೆ ನಡೆದ ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವ. ಶಿಡ್ಲಘಟ್ಟ ತಾಲೂಕಿನಲ್ಲಿ ನಡೆದ ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮವು ತಾಲೂಕು ಆಡಳಿತ ನಿರ್ಲಕ್ಷ್ಯ ಮತ್ತು ಅನುಪಸ್ಥಿತಿಯಿಂದ ಅಸಮಾಧಾನ ಮೂಡಿಸುವಂತೆ ನಡೆಯಿತು. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಗೈರು ಹಾಜರಿನಿಂದ ಸಮುದಾಯದ ಮುಖಂಡರು ಅಸಹನೆ ವ್ಯಕ್ತಪಡಿಸಿದರು. ಪೂಜೆಗಾಗಿ ದೇವಸ್ಥಾನಕ್ಕೆ ತೆರಳಬೇಕಾಗಿದ್ದ ಅವರು ಕಾರ್ಯಕ್ರಮದ ವಿಳಂಬದಿಂದ ಕಾದು ಕುಳಿತ ಸಂದರ್ಭವೂ ನಡೆಯಿತು. ಜಯಂತ್ಯೋತ್ಸವ ಆಯೋಜನೆಗೆ ಜವಾಬ್ದಾರಿ ನೀಡಿದ್ದ ತಹಶೀಲ್ದಾರ್ ಅವರು ತುರ್ತು ಸಭೆಯಲ್ಲಿ ನಿರತರಾಗಿದ್ದ ಕಾರಣ ತಾಲೂಕು ಪಂಚಾಯಿತಿ ಇಒ ಅವರಿಗೆ ಹೊಣೆ ವಹಿಸಲಾಗಿದೆ. ಆದರೆ ಅವರು ಕೂಡ ಕಾರ್ಯಕ್ರಮಕ್ಕೆ ಹಾಜರಾಗದೆ ನಿರ್ಲಕ್ಷ್ಯ ತೋರಿದ್ದರಿಂದ ಅನೇಕ ಇಲಾಖೆ ಅಧಿಕಾರಿಗಳಿಲ್ಲದೆ ಪರಿಸ್ಥಿತಿ ನಿರ್ಮಾಣವಾಯಿತು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಾವು ನಮ್ಮ ಕೈಯಲ್ಲಿಯೇ ಮಕ್ಕಳಿಗೆ ಶಾಲು, ಹಾರ ನೀಡಿ ಪುರಸ್ಕರಿಸಬೇಕಾಯಿತು. ಶಾಸಕರು ಸಹ ಹಾಜರಾಗದೆ ನಮ್ಮನ್ನು ಕಡೆಗಣಿಸಿದ್ದಾರೆ. ಹಲವಾರು ಜಯಂತಿಗಳಲ್ಲಿ ಪಾಲ್ಗೊಳ್ಳುವ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮವನ್ನು ಬದಿಗೊತ್ತಿದ್ದಾರೆ ಎಂದು ತಾಲೂಕು ಬ್ರಾಹ್ಮಣ ಯುವ ಸಂಘದ ಅಧ್ಯಕ್ಷ ಎನ್.ಜಿ. ಮಂಜುನಾಥ್ ಮತ್ತು ಕಾರ್ಯದರ್ಶಿ ಕೆ. ಮಂಜುನಾಥ್ ಹೇಳಿದರು.
ತಾಲೂಕು ಗ್ರೇಡ್ 2 ತಹಶೀಲ್ದಾರ್ ಪೂರ್ಣಿಮಾ ಅವರು ನಂತರ ಸ್ಥಳಕ್ಕೆ ಆಗಮಿಸಿ ಕ್ಷಮೆಯಾಚಿಸಿ ಕಾರ್ಯಕ್ರಮ ನಡೆಸಿದರು. ಈ ಸಂದರ್ಭದಲ್ಲಿ ಶಂಕರ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸಮೂರ್ತಿ, ಬ್ರಾಹ್ಮಣ ಮಹಾಸಭಾ ಖಜಾಂಚಿ ಎಸ್ಆರ್ ಶ್ರೀನಾಥ್, ಡಾಕ್ಟರ್ ಡಿಟಿ ಸತ್ಯನಾರಾಯಣರಾವ್, ಜಿಲ್ಲಾ ವಿಪ್ರ ಪುರೋಹಿತರ ಮತ್ತು ಆಗಮಿಕರ ವಿಶ್ವಾಸ ಮಂಡಳಿ ಅಧ್ಯಕ್ಷ ವಿಎನ್ ರಾಮಮೋಹನ್ ಶಾಸ್ತ್ರಿ, ಸೇವಾ ಟ್ರಸ್ಟ್ ಅಧ್ಯಕ್ಷ ಬಿಆರ್ ಅನಂತಕೃಷ್ಣ, ವಿ ಕೃಷ್ಣ ಹಾಗೂ ಮೇಲೂರು ಮಂಜುನಾಥ್ ಭಾಗವಹಿಸಿದ್ದರು.
ಬೇಕಾದಂಥ ವಿಚಾರ.
ಬಯಸ್ತೀನಿ. ಬಟ್ ಎಲ್ಲರೂ ಈ ಜಯಂತಿಯನ್ನು ಶಾಂತಿಯುತವಾಗಿ ಎಲ್ಲ ಜೊತೆಗೂಡಿ ನಿಮ್ಮ ಏನು ಪೇಷನ್ಸ್ ಇಂದ ಏನು ಪೋಸ್ಟ್ಪೋನ್ ಆಗಿದ್ರು, 1 ಅವರ್ ಲೇಟ್ ಆಗಿದ್ದು, ಮೊನ್ನೆನೂ ಇದು ಈ ಜಯಂತಿಗೆ ಅಂತ ಅನ್ಕೊಂಬೇಡಿ, ನಿನ್ನೆನೂ ಜಯಂತಿನೂ ನಾವು 11:45ಗೆ ಸ್ಟಾರ್ಟ್ ಮಾಡಿದ್ವಿ. ನೀವು ಮಾಹಿತಿ ಇಲ್ಲ ಅಂದ್ರೆ ಕೇಳ್ಕೊಳ್ಳಿ. Because ಅದು ಏನಾಗುತ್ತೆ ಅಂದ್ರೆ ಎಲ್ಲರೂ ಬರ್ಬೇಕಾಗುತ್ತೆ ಒಂದೊಬ್ರು. ಇವಾಗ ನಾನು ನನ್ನ ಪರ್ಸನಲಿ ಹೇಳ್ಬೇಕಂದ್ರೆ, ನಾನು ಇವತ್ತು 1000 ಜನ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ ನನ್ನ ಅಲಾಟ್ ಸಡನ್ ಆಗಿ ಚೇಂಜ್ ಆಫ್ ಪ್ಲಾನ್ಸ್ ಆಗಿದ್ರೆ ನಾನು ಅಲ್ಲಿ ಚಿಕ್ಕಬಳ್ಳಾಪುರದಿಂದ ಬರಬೇಕಾಗಿತ್ತು. ಅಲ್ಲಿ 11 ಗಂಟೆ ಪ್ರೋಗ್ರಾಮ್ ಇತ್ತು ನಮ್ಗೆ. ಸೊ ಈ ತರ ನಾವು ಕರ್ತವ್ಯ ಲೋಪ ಮಾಡ್ಬೇಕಂತೆಲ್ಲ ಕೆಲಸದ ಒತ್ತಡಗಳಿಂದ ಒಂದು ಅರ್ಧ ಅವರ್ ಮುಕ್ಕಾಲು ಗಂಟೆ ಡಿಫ್ರೆನ್ಸ್ ಆಗುತ್ತೆ. ಬಟ್ ಅದಾಗದೇ ಥರನೂ ನೋಡ್ಕೊಂತೀವಿ ಮುಂದೆ. ಬಟ್ ಇವತ್ತು ಆಗಿರೋ ಲೋಪಗಳಿಗೆ ನಾವು ಕ್ರಮ ವಹಿಸ್ತೀವಿ ಅಂಡ್ ಎಲ್ಲರೂ ಶಾಂತಿಯುತವಾಗಿ ನಡೆಸ್ಕೊಟ್ಟಿದ್ವಿ. ಧನ್ಯವಾದಗಳು. Thank you.
ಮತ್ತೆ ತೋಟಗಾರಿಕೆ ಇಲಾಖೆಯಿಂದ ಬಂದಿಲ್ಲ, ಅಗ್ರಿಕಲ್ಚರ್ ಇಂದ ಬಂದಿಲ್ಲ, ಪೊಲೀಸ್ ಅವರು ಬಂದಿಲ್ಲ, ಮತ್ತೆ ರೇಷ್ಮೆ ಇಲಾಖೆಯಿಂದ ಒಬ್ರು ಯಾರನ್ನ ಬಂದಿದ್ದಾರೆ ನಮಗೆ. ಇನ್ನು ಯಾವ ಮಟ್ಟದಲ್ಲಿ ಇದೆ ಆಡಳಿತಾಧಿಕಾರಿಗಳು?
ಎಲ್ಲ.
ಶಾಸಕರು ಫೋನ್ ಮಾಡಿದ್ರೆ ಬರ್ತೀವಿ ಅಂತ ಹೇಳಿದ್ರು. ಆಕಸ್ಮಿಕವಾಗಿ ಮಿನಿಸ್ಟರ್ ಪ್ರೋಗ್ರಾಮ್ ಹೋಗಿದ್ರು.
ಮಿನಿಸ್ಟರ್ ಪ್ರೋಗ್ರಾಮ್ ಆಕಸ್ಮಿಕವಾಗಿ ಆಗಿದ್ರಿಂದ ಈ ತರ ಲೋಪಗಳಾಗಿದ್ದು. ಮುಂಚೆನೆ ನಮ್ಗೆ ಗೊತ್ತಿದ್ರೆ ನಾವು ನೀಟಾಗಿ ಕಮ್ಯುನಿಕೇಟ್ ಮಾಡ್ತೀವಿ. ಸೊ ಇಷ್ಟು ಅರ್ಥ ಮಾಡ್ಕೊಂಡು ಜೊತೆಲಿ ಮಾಡಿ
ಆಯೋಜನೆ ಮಾಡ್ತೀರೋ ಆ ರೀತಿ ಆಯೋಜನೆ ಮಾಡಬೇಕು. ನಾವು ಬಂದು ಇಲ್ಲಿ ಕಾತ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ದಿರ ಇಲ್ಲಿ ಕಾರ್ಯಕ್ರಮ ಆಗದೆ ಪ್ರಯೋಜನ ಇಲ್ಲ.
ವತಿಯಿಂದ ನಡೆಸ್ತಿದ್ದೀವಿ. ಮೊದಲನೇದಾಗಿ ಇಂದು ತಡವಾಗಿದ್ದಕ್ಕೆ ಎಲ್ಲರಲ್ಲಿ ಕ್ಷಮಾಪಣೆ ಕೇಳ್ತೀನಿ. ಯಾಕೆ ಅಂದ್ರೆ ಕಾರಣಾಂತರಗಳಿಂದ, ಕೆಲಸದ ಒತ್ತಡಗಳಿಂದ ತಹಶೀಲ್ದಾರ್ ಸಾಹೇಬರು ಬರಕ್ಕಾಗಿಲ್ಲ. ಅವರೇ ಈ ಏನು ಇವತ್ತು ಆ ಜಯಂತಿಯನ್ನು ಅವರೇ ನಿಂತು ಎಲ್ಲ ಮಾಡ್ಬೇಕು ಅಂತ ಆಲ್ರೆಡಿ ಪೂರ್ವಭಾವಿ ಸಭೆಯಲ್ಲೂ ಹೇಳಿದ್ರು. ಅವರೇ ಬರ್ಬೇಕಾಗಿತ್ತು. ಲಾಸ್ಟ್ ಮೂಮೆಂಟ್ ಅಲ್ಲಿ ಮಿನಿಸ್ಟರ್ ಸಾಹೇಬರು ಏನೋ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರೋದ್ರಿಂದ ಸ್ವಲ್ಪ ಅವ್ರಿಗೆ ಚೇಂಜ್ ಆಫ್ ಪ್ಲಾನ್ಸ್ ಆಯ್ತು. ಇನ್ನು ಇಒ ಅವರು ಅವ್ರಿಗೆ 2-3 ಕಮಿಷನರ್ ಅವರು ಮೀಟಿಂಗ್ ಇರೋದ್ರಿಂದ ಅವರು ಬರಕ್ಕಾಗ್ಲಿಲ್ಲ. ಇನ್ನು ಮಿಕ್ಕಿದ ತಾಲೂಕು ಆಡಳಿತ, ತಾಲೂಕು ಮಟ್ಟದ ಅಧಿಕಾರಿಗಳು ಯಾರು ಬಂದಿಲ್ಲ, ಅವ್ರ ಮೇಲೆ ಇವತ್ತು ಕ್ರಮ ವಹಿಸಲಾಗುತ್ತದೆ. ಇನ್ನ ಮಿಕ್ಕಿ ಡಿಪಾರ್ಟ್ಮೆಂಟ್ ಇಷ್ಟು ಹೇಳ್ತಾ, ಇದು ಏನು ವಿಘ್ನಗಳಾಗ್ಲಿ, ಅವ್ರು ಯಾರು ಬಂದಿರ್ಲಿ ಬರ್ದೇ ಇರ್ಲಿ, ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ವಿ. ನಾವೆಲ್ಲ ಇಲ್ಲಿ ಸೇರಿ ಶಾಂತಿಯುತವಾಗಿ ಇವತ್ತು ಶಂಕರಾಚಾರ್ಯ ಜಯಂತಿಯನ್ನು ನಡೆಸ್ಕೊಟ್ಟಿದೀವಿ. ಇವತ್ತು ಹೈಲೈಟ್ ಆಫ್ the show ಅಂದ್ರೆ ಆ ಮಗು ಎಷ್ಟು ಚೆನ್ನಾಗಿ ಆಡಿದ್ರು. ಸೊ ಅದರಲ್ಲಿ ತೋರಿಸುತ್ತೆ ಶಂಕರಾಚಾರ್ಯರು ಎಷ್ಟು ಮಹತ್ವವನ್ನು ಉಳಿದಿರ್ತಾರೆ. ಅವರು 8ನೇ ಶತಮಾನದಿಂದ ಇಲ್ಲಿಯವರೆಗೂ, ಆ ಮಗು ಹುಟ್ಟಿರೋವರೆಗೂ ಎಷ್ಟು ಅವರ ಸಿದ್ಧಾಂತಗಳು ಪ್ರಚಾರ, ಸಿದ್ಧಾಂತಗಳು ನಮ್ಮೆಲ್ಲರಲ್ಲಿ ಇದೆ ಅನ್ನೋದನ್ನ ನಾವು ಅರಿತುಕೊಳ್ಬೇಕು. ಅವ್ರದ್ದು ಅದ್ವೈತ ಸಿದ್ಧಾಂತ ಏನಿದೆ, ಅದ್ವೈತ ಸಿದ್ಧಾಂತ ಏನ್ ಹೇಳ್ತಾರೆ ಅಂದ್ರೆ, ಅವರು ಆತ್ಮನು ಬ್ರಾಹ್ಮಣನು ಎರಡು ಒಂದೇ ಅಂತ ಹೇಳ್ತಾರೆ. ಹಂಗಂದ್ರೆ ನಾವು ಮಾಡುವಂತ ಕೆಲಸದಲ್ಲಿ ನಮಗೆ ಒಂದು ಸೆಲ್ಫ್ ಕಾನ್ಶಿಯಸ್ನೆಸ್ ಇರಬೇಕು. ಅದ್ ನಮ್ಗೆ ನಮ್ಮ ಕೆಲಸವು ತೃಪ್ತಿ ಅಂತ ಅನ್ಸಿದ್ರೆ ಅದು ಸಮಾಜ ಸುಧಾರಣೆಗೆ ಒಂದು ಅಂಶವಾಗುತ್ತದೆ. ಆದ್ರಿಂದ ನಾವು ಮಾಡುವಂತ ಕೆಲಸಗಳೆಲ್ಲದರಲ್ಲೂ ನಮ್ ಏನು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ, ಓದುವ ವಯಸ್ಸಲ್ಲಿ ಓದದ ಮೇಲೆ ಕಾನ್ಸಂಟ್ರೇಷನ್ ಮಾಡೋದು, ಕೆಲಸ ಮಾಡುವಂಥದ್ದಲ್ಲಿ ಅದನ್ನ ಶ್ರದ್ಧೆಯಿಂದ ಮಾಡುವಂಥದ್ದು, ಇಂಥದ್ದು ಮಾಡಿದ್ರೆ ಅವರು ಶಂಕರಾಚಾರ್ಯರಿಗೆ ನಾವೆಲ್ಲರೂ ಅಂತ ಮಹಾನ್ ವ್ಯಕ್ತಿಗಳಿಗೆ ನಾವು ಕೊಟ್ಟ ಗೌರವ ಅಂತ ಆಗುತ್ತೆ. ಅವರು ಅಂದಿನ ಪೀಳಿಗೆ ಮಾತ್ರ ಅಲ್ಲ, ಮುಂದೆ ಎಲ್ಲಾ ಪೀಳಿಗೆಗಳಿಗೂ ಅವರು ಮಾರ್ಗದರ್ಶನವಾಗಿರುತ್ತಾರೆ ಅಂತ ಹೇಳ್ತಾ ಈ ವೇದಿಕೆಗೆ ಇಲ್ಲಿ ಎರಡು ಮಾತು ಆಡಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಧನ್ಯವಾದಗಳು. ಕ್ಷಮಾಪಣೆ ಇರಲಿ, ಬಟ್ ಇಂಥ ಒತ್ತಡಗಳಿರುತ್ತೆ ನಮಗೂ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.